ಎಸ್, dk shivakumar ಅವರು ಯಾವನೋ ಒಬ್ಬ ಚಂಗ್ಲು ಅಂದಿದ್ದಕ್ಕೆ munirathna ಅವರು ನಾನ್ ಚಂಗ್ಲಲ್ಲ, dk shivakumar ದೊಡ್ಡ ಚಂಗ್ಲು ಅಂತ ಹೇಳೋ ಬರದಲ್ಲಿ ಅಮಿತ್ ಶಾ ಅವ್ರ ಜೊತೆ ಕುತ್ಕೋತಾರೆ, ಅಮಿತ್ ಶಾ ಅವ್ರ ಜೊತೆ ಕುತ್ಕೊಂಡು ವಿಭೂತಿ ಬಳ್ಕೋತಾರೆ, ಪ್ರಯಾಗ್ರಾಜ್ಗೆ ಹೋಗಿ ಅಲ್ಲಿ ಮುಳುಗ್ತಾರೆ, ಪೋಸ್ ಕೊಡ್ತಾರೆ, ಅಮಿತ್ ಶಾ ಮತ್ತು ಮೋದಿ ಅವ್ರನ್ನ welcome ಮಾಡೋದಕ್ಕೆ ಬೊಕ್ಕೆ ಇಟ್ಕೊಂಡು ನಿಂತ್ಕೋತಾರೆ. ಅವೆಲ್ಲ ಪ್ರೋಟೋಕಾಲ್ ಅಪ್ಪ. ಆಮೇಲೆ ವಿಭೂತಿ ಮತ್ತೆ ಕುಂಕುಮ, ಗಂಗೆ, ಯಮುನೆ, ಸರಸ್ವತಿ, ಕಾಶಿ, ಪ್ರಯಾಗ್ರಾಜ್ ಬರೀ ಬಿಜೆಪಿ ಅವ್ರಿಗಷ್ಟೇನಾ, ಕಾಂಗ್ರೆಸ್ ಅವ್ರಿಗಿಲ್ವಾ? ಅಂದ್ರೆ ಬಿಜೆಪಿ ಅವ್ರು ಇದನ್ನ ಗುತ್ತಿಗೆ ತಗೊಂಡಿದ್ದಾರೆ, ಕಾಂಗ್ರೆಸ್ ಅವ್ರು ಮಾತ್ರ ಯಾವ ಪ್ರಯಾಗ್ರಾಜ್ಗೂ ಹೋಗ್ಬಾರ್ದು, ಕಾಶಿಗೂ ಹೋಗ್ಬಾರ್ದು, ಯಾವ ದೇವ್ರಿಗೂ ಕೈ ಮುಗಿಬಾರ್ದು, ಯಾವ ವಿಭೂತಿ ಹಚ್ಕೋಬಾರ್ದು, ಯಾವ ಕುಂಕುಮ ಹಚ್ಕೋಬಾರ್ದು, ಏನೂ ಹಚ್ಕೋಬಾರ್ದು ಅಂತ ಏನಾದ್ರೂ ರೂಲ್ಸ್ ಇದೆಯಾ? I don't know, ನನ್ಗೆ ಅರ್ಥ ಆಗ್ತಾ ಇಲ್ಲ munirathna ಅವರು ಯಾವ ಕಾನ್ಸೆಪ್ಟ್ ಅಲ್ಲಿ ಇದನ್ನ ಹೇಳಿದ್ದಾರೆ ಅಂತ. ಅಂದ್ರೆ ಕೇವಲ ದೇವರು, ದೇವಸ್ಥಾನ, ಕುಂಕುಮಾದಿಗಳು ಬಿಜೆಪಿ ಅವರಿಗೆ ಮಾತ್ರ, ಅದೆಲ್ಲ ಕಾಂಗ್ರೆಸ್ ಅವ್ರಿಗೆ ಅಥವಾ ಬೇರೆಯವ್ರಿಗೆ ಇರೋದಿಲ್ಲ ಅನ್ನೋ ತರದಲ್ಲಿ ಅವ್ರು ಹೇಳಿದ್ದಾರೆ. ಅವ್ರ ರಾಜಕಾರಣ ಅವ್ರು ಹೇಳ್ತಾರೆ ಬಿಡಿ. ಬಟ್ ನನ್ಗೆ ತುಂಬಾ ಬೇಸರ ಆಗಿದ್ದು munirathna ಅವರೇ, ನೀವೊಬ್ಬ ಮಾಜಿ ಮಂತ್ರಿಗಳಿದ್ದೀರಿ ಮತ್ತು ನಾನ್ ಅನ್ಕೊಂಡಿದ್ದೆ ತುಂಬಾ ಸೂಕ್ಷ್ಮವಾಗಿ ಯೋಚನೆ ಮಾಡ್ತೀರಿ ಅಂತ. ನಿಮ್ಗೆ ಫಿಲ್ಮಿ ಬುದ್ಧಿ ಇರ್ಬೋದು, ನೀವು ಪ್ರೊಡ್ಯೂಸರ್ ಇರ್ಬೋದು, ನೀವು ಡೈರೆಕ್ಟರ್ ಇರ್ಬೋದು, ಏನೇ ಇರ್ಬೋದು, ನೀವು ಎಲ್ಲವನ್ನೂ ಕೂಡ ಫಿಲ್ಮಿ ಸ್ಟೈಲಲ್ಲೇ ನೀವು ಯೋಚನೆ ಮಾಡಬಹುದು. ಫಿಲ್ಮಿ ಸ್ಟೈಲಲ್ಲೇ ರಾಜಕಾರಣನೂ ನೀವು ಯೋಚನೆ ಮಾಡ್ಬೋದು. ಹೇಳೋ ಬರದಲ್ಲಿ ನೀವು ಫ್ಲೆಕ್ಸ್ಗಳ ಬಗ್ಗೆ ಮಾತಾಡಿ ಮತ್ತು ಫ್ಲೆಕ್ಸ್ಗಳಲ್ಲಿ ಇರುವಂತ ಜನರ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ಹೇಮಮಾಲಿನಿ ಇದ್ದಾರೆ, ಹೇಮಮಾಲಿನಿ ಇದ್ದಾರೆ, ಯಾರ ಬಗ್ಗೆ ಮಾತಾಡ್ತಿದ್ದೀರಾ ನೀವು? ನಾನು ಆ ಫ್ಲೆಕ್ಸ್ ನೋಡಿದೀನಿ. ಆ ಫ್ಲೆಕ್ಸ್ ಅಲ್ಲಿ ಕುಸುಮಾ ಅವರಿದ್ದಾರೆ, ಅವರಪ್ಪ ಹನುಮಂತರಾಯಪ್ಪನವರಿದ್ದಾರೆ, ಸಿದ್ದರಾಮಯ್ಯನವರಿದ್ದಾರೆ, ಡಿಕೆ ಸುರೇಶ್ ಮತ್ತು dk shivakumar ಇದ್ದಾರೆ. ಇರೋದು ಒಬ್ಬರೇ ಹೆಣ್ಮಗಳು, ಅದು ಕುಸುಮಾ ಅವರು. ಅವ್ರನ್ನ ತಾವು ಹೇಮಾಮಾಲಿನಿ ಅಂತೀರಾ. It's okay, Hema Malini ತುಂಬಾ ಗ್ರೇಟ್ ಆಕ್ಟರ್, ಬಟ್ ಶೋಲೆ ಪಿಕ್ಚರ್ನ ಹೇಮಾಮಾಲಿನಿ ಅಂದ್ರೆ ನಿಮ್ ಕಾನ್ಸೆಪ್ಟ್ ಏನು, ನಿಮ್ ತಲೆಯಲ್ಲಿ ಏನ್ ಓಡ್ತಾ ಇದೆ? ಕುಸುಮಾ ಅವರನ್ನ ಯಾವ ರೀತಿ ಬಿಂಬಿಸೋದಕ್ಕೆ ತಾವು ಹೊರಟಿದ್ದೀರಿ? ಒಬ್ಬ ಹೆಣ್ಮಗಳು ಒಬ್ಬ ರಾಜಕಾರಣಿಯಾಗಿ ನಿಮ್ಮ ವಿರುದ್ಧ ಟಫ್ ಫೈಟ್ ಕೊಟ್ಟಿದ್ದಾಳೆ ಅಂದ ಮಾತ್ರಕ್ಕೆ ಆಕೆಯನ್ನ ಫಿಲ್ಮಿ ಸ್ಟೈಲ್ ಅಲ್ಲಿ ಹೇಗೆ ಬೇಕಾದ್ರೂ ತಾವು ಚಿತ್ರೀಕರಿಸಬೇಕು ಬಹುದು ಅಂತಂದ್ರೆ ನಾನು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಒಬ್ಬ ಹೆಣ್ಮಗಳಾಗಿ, ಒಬ್ಬ ಪೊಲಿಟಿಷಿಯನ್ ಆಗಿ ಆಕೆ ನಿಮಗೆ ನಿಜವಾದ ಟಕ್ಕರ್ ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ಬೇಕು. ಒಬ್ಬ ರಾಜಕಾರಣಿಯಾಗಿ ನಿಮ್ಮ ವಿರುದ್ಧ ನಿಂತಿರುವ ರಾಜಕಾರಣಿಯನ್ನ ಇಷ್ಟು ಹಗುರವಾಗಿ ಸಲಿಗೆಯಾಗಿ ಒಬ್ಬೊಬ್ರು ಹೇಮಾಮಾಲಿನಿ ಇದ್ದಾರೆ, ಶೋಲೆ ಪಿಕ್ಚರ್ ಓಡ್ತಾ ಇದೆ, ಇದೆಲ್ಲ ಒಳ್ಳೆ ಟಾಕ್ಸ್ ಅಲ್ಲ. I am sorry munirathna ಅವರೇ, ನಿಮ್ಮಿಂದ ಈ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಹೆಣ್ಮಕ್ಳ ಬಗ್ಗೆ ಮಾತಾಡುವಾಗ ಗೌರವದಿಂದ ಮಾತಾಡಿ. ನಿಮ್ಮ ವಿರುದ್ಧ ರೇಪ್ ಆರೋಪ ಬಂದಿದೆ, ಅದ್ರ ಬಗ್ಗೆ ಮಾತಾಡಿ, ನಿಮ್ಮನ್ನ ಯಾರು ಬೇಡ ಅಂತ ಅಂದಿಲ್ಲ. ಫ್ಲೆಕ್ಸ್ ಓಡ್ತಾ ಇದೆ, ಶೋಲೆ ಪಿಕ್ಚರ್ ಓಡ್ತಾ ಇದೆ, ಹೇಮಮಾಲಿನಿ ಇದ್ದಾರೆ, ಗಬ್ಬರ್ ಸಿಂಗ್ ಇದ್ದಾರೆ, ಇವೆಲ್ಲ ಯಾಕೋ ಬಹಳ ಅತಿ ಆಯ್ತು. ಇರ್ಲಿ ಬಿಡಿ ನಿಮ್ ಪಾಲಿಟಿಕ್ಸ್.